ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಗೃಹ ಪ್ರವೇಶ ಇರೋ ಮನೆಯವರು ನನಗೆ ವರ್ಕ್ ಮಾಡೋಕ್ಕೆ ಬ್ಲೌಸ್ನ ಕೊಟ್ಟಿದ್ದರು. ವರ್ಕ್ ಮಾಡಿಸಿ ಸ್ಟಿಚ್ ಮಾಡೋಕ್ಕೆ ಬ್ಲೌಸ್ ಕೊಟ್ಟಿದ್ದರು. ನಾನು ಇದಕ್ಕೆ ಪ್ರೈಸ್ ವಿತ್ ಮತ್ತು ವರ್ಕ್ ಅಮೌಂಟ್ ಎಷ್ಟು ಮತ್ತು ಸ್ಟಿಚಿಂಗ್ ಅಮೌಂಟ್ ಎಷ್ಟು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ಗ್ರೀನ್ ಕಲರ್ ಸ್ಯಾರಿ ತೋರಿಸಿದ್ನಲ್ಲ, ಅದಕ್ಕೆ 2200, 1800 ಬಂದು 1800 ರೂಪಾಯಿ ವರ್ಕ್ಗೆ, 400 ಹೊಲಿಯೋಕ್ಕೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ತೋರಿಸ್ತಾ ಇರೋಂಥದ್ದು ನಾನು ಬಂದುಬಿಟ್ಟು ಅದಕ್ಕೆ ಬಂದು 400 ತೊಗೊಂಡಿದ್ದೀನಿ ಅಷ್ಟೇ. ಸಿಂಪಲ್ ಲೇಸ್ ಹಾಕಿದ್ದೀನಿ, ಡಬಲ್ ಟ್ಯಾಗ್ ಕಟ್ಟಿದ್ದೀನಿ. ಇದು ವರ್ಕು ವಿತ್ ಸ್ಟಿಚಿಂಗ್ ಬಂದು 1300 ಇದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಪ್ರತಿಯೊಂದು ವರ್ಕೂ ಇದು ಕಂಪ್ಯೂಟರ್ ಮಿಷಿನ್ ವರ್ಕಲ್ಲ, ನಾರ್ಮಲ್ ಮಿಷಿನ್ ನಾವು ಯೂಸ್ ಮಾಡ್ತೀವಲ್ವ, ಆ ಥರ ಮಿಷಿನಲ್ಲಿ ಅವರು ವರ್ಕ್ ಮಾಡಿ ನಮಗೆ ಕೊಡೋದು. ಅದು ಕಂಪ್ಯೂಟರ್ ವರ್ಕು ತುಂಬ ಸ್ವಲ್ಪ ಲೈಟಾಗಿ ಕಾಣುತ್ತೆ, ಬಟ್ ಇದು ಮಿಷಿನ್ ವರ್ಕ್ ಮಾಡೋದ್ರಿಂದ ಇದು ತುಂಬ ಡಾರ್ಕಾಗಿ ಕಾಣುತ್ತೆ. ಇದು ನೋಡ್ತಾ ಇರ್ಬೋದು, ಸ್ಯಾರಿ ಬಂದುಬಿಟ್ಟು ಆರೆಂಜ್ ಕಲರ್ ಇದೆ. ನೋಡ್ತಾರೆ, ಯೆಲ್ಲೋ ವಿತ್ ಆರೆಂಜ್ ಥರ ಇದೆ. ತುಂಬ ಸಕ್ಕದಾಗಿ ಕಾಣುತ್ತೆ ರೀ. ಡೈರೆಕ್ಟು ವೀಡಿಯೋದಲ್ಲಿ ಫೋಟೋ ತೋರಿಸೋದ್ಕಿಂತ ಡೈರೆಕ್ಟಾಗಿ ವರ್ಕ್ ಮಾಡಿಸಿ ನೋಡೋದ್ರಿಂದ ಬ್ಲೌಸ್ಗಳು ತುಂಬ ಚೆನ್ನಾಗಿ ಕಾಣುತ್ತೆ. ವೀಡಿಯೋದಲ್ಲಿ ಚಿಕ್ಕದ್ರ ಥರ ಕಾಣುತ್ತೆ, ಬಟ್ ಬ್ಲೌಸೇ ನೋಡಿದಾಗೆ ಸ್ವಲ್ಪ ದೊಡ್ಡ ಥರ ಕಾಣುತ್ತೆ. ಇವಾಗ ನೋಡ್ತಾ ಇದ್ದೀವಿ, 3 ಬ್ಲೌಸ್ ಕೂಡ 1300 1300 ಆಗುತ್ತೆ. ಅಂದರೆ 1300 1300 ತೊಗೊತಾರೆ ಸ್ಟಿಚಿಂಗ್ ವಿತ್ ವರ್ಕ್ಗೆ. ಇದೆಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಲೀವ್ ಥರ ಇಟ್ಟಿದ್ದಾರೆ. ಇದು pink colour blouse, green colour sari ಇದೆ, ಪ್ಯಾರೆಟ್ ಗ್ರೀನ್ ಕಲರು. ಅದಕ್ಕೋಸ್ಕರ ಪ್ಯಾರೆಟ್ ಗ್ರೀನ್ ಕಲರಲ್ಲೇ ಇದನ್ನು ವರ್ಕ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ಬೋದು. ನಾನು ಅದಕ್ಕೆ ಸ್ಲೀವು ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಿಂದೆಗಡೆ ಬ್ಯಾಕ್ ಡಿಸೈನ್ಗೆ ಯಾವ ರೀತಿ ಮ್ಯಾಚ್ ಆಗುತ್ತೆ ಅದೇ ಥರ ಸ್ಲೀವ್ಗೂ ಕೂಡ ಹಾಕ್ತಾರೆ. ಪೀಕಾಕ್ದು ನಾವು ಫಸ್ಟು ತೋರಿಸಿದ್ನಲ್ಲ ಗ್ರೀನ್ ಕಲರ್ ಸ್ಯಾರಿ ಪೀಕಾಕ್ದು, ಅದೇ ಥರ ಮಾಡಿಸಿದ್ರೆ ಅದು ಪೀಕಾಕ್ಗೆ ಸ್ಲೀವ್ಗೆ ಬರುತ್ತೆ. ನೋಡ್ತಾ ಇರ್ಬೋದು, ನಾನು ಗ್ರೀನ್ ಕಲರ್ ಇದು ಬಫ್ ಸ್ಲೀವ್ ಇಟ್ಟಿದ್ದೀನಿ. ಅದು ಸ್ಯಾರಿ ತುಂಬ ಚೆನ್ನಾಗಿರೋದ್ರಿಂದ, ಅದು ಸ್ವಲ್ಪ ಸಿಂಥೆಟಿಕ್ ಇರೋದ್ರಿಂದ ಲೈನಿಂಗ್ ಬಫ್ ಮಾಡಿಲ್ಲ, ಮೇಲ್ಗಡೆ ಇದು ಫ್ಯಾಬ್ರಿಕ್ ಮಾತ್ರ ಬಫ್ ಥರ ಮಾಡಿದ್ದೀನಿ. ಅದಕ್ಕೆ ವೈಟ್ ಸೀರೆ 3 ಕಲರ್ ಇದೆ, ಅದಕ್ಕೋಸ್ಕರ ನಾನು ವೈಟು, ಗ್ರೀನು ಮತ್ತು ಮೆರೂನ್ ಮೂರು ಕೂಡ ಹಾಕಿ ನಾನು ಅದಕ್ಕೆ ಒಂದು ಪ್ಯಾಚ್ ವರ್ಕ್ ಥರ ಕೊಟ್ಟು ಡಬಲ್ ಲೇಸ್ ಮಾಡಿದ್ದೀನಿ. ಇದು ಕೂಡ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಡಿಸೈನ್. ಇದು ಓನ್ ಡಿಸೈನ್ ನಾನೇ ಮಾಡಿರೋದು. ಇದು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅವರು ಬೇರೆ ಥರ ಡಿಸೈನ್ ಹೇಳಿದರು, ಬಟ್ ನಾನು ಆ ಥರ ಡಿಸೈನ್ ಬೇಡ ಅಂತ ಹೇಳ್ಬಿಟ್ಟು ನಾನು ಈ ಥರ ಡಿಸೈನ್, ಅದು ಬಟ್ಟೆ ಪೀಸ್ ಸ್ವಲ್ಪ ಆ ಥರ ಈಜ್ಗಂಡಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಡಿಸೈನ್ ಇಟ್ಟಿದ್ದೀನಿ. ಇದು ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಅಂತ. ಇದಕ್ಕೆ ಬಂದುಬಿಟ್ಟು ನಾನು 650 ತೊಗೊಂಡಿದ್ದೀನಿ. ಇವಾಗ ತೋರಿಸ್ತಾ ಇದ್ದೀನಲ್ಲ, ವೈಟ್ ಲೇಸ್ ಇಟ್ಟಿದ್ದೀನಲ್ಲ, ಅದು ಸೈಡ್ ಕಟ್ಟಿಂಗ್ ಬರುತ್ತೆ. ಸೈಡ್ ಕಟ್ಟಿಂಗ್ ಬಂದು 3 ಥ್ರೆಡ್ ಹಾಕಿದ್ದೀನಿ, ದಾರ ಹಾಕಿದ್ದೀನಿ, ಮತ್ತು ಸಿಲ್ವರ್ ಕಲರ್ ಡಬಲ್ ಲೇಸ್ ಹಾಕಿದ್ದೀನಿ. ಯಾಕಂದರೆ ಸೀರೆಯಲ್ಲಿ ಡಬಲ್ ಅಂದರೆ ಸಿಲ್ವರ್ ಕಲರ್ ಸ್ಟೋನ್ ಸ್ಟೋನ್ ಬಂದಿರೋದ್ರಿಂದ ನಾನು ಏನು ಮಾಡಿದ್ದೀನಿ ಅಂತಂದರೆ ಸಿಲ್ವರ್ ಕಲರ್ ಲೇಸ್ ಹಾಕಿದ್ದೀನಿ. ಅದಕ್ಕೆ ಬಂದುಬಿಟ್ಟು ನಾನು 350 ತೊಗೊಂಡಿದ್ದೀನಿ. ಇವಾಗ ಗ್ರೀನ್ ಕಲರ್ದು ಪ್ಯಾಚ್ ವರ್ಕ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ 450. ಇನ್ನು 3 ವರ್ಕ್ಸ್ ಇದೆಯಲ್ಲ, ಅದಕ್ಕೆಲ್ಲ 1300 1300 ತೊಗೊಂಡಿದ್ದೀನಿ. ಮತ್ತು ನೆಕ್ಸ್ಟು ಬಂದುಬಿಟ್ಟು ಇನ್ನೊಂದು ಇವಾಗ ಪೀಕಾಕ್ ಕಲರ್ ಬರ್ತಾ ಇದೆಯಲ್ಲ, ಪೀಕಾಕ್ ಕಲರ್ಗೆ 2200 ಇದೆ. ಇದು ಫುಲ್ಲು ಗ್ರ್ಯಾಂಡಾಗಿ ಕಾಣುತ್ತೆ, ವೀಡಿಯೋದಲ್ಲಿ ಮಾತ್ರ ಸ್ವಲ್ಪ ಇದಾಗಿ ಕಾಣುತ್ತೆ. ಮತ್ತು ತೋಳಿಗೆಲ್ಲ ಬೀಡ್ಸ್ ಹಾಕಿರೋದ್ರಿಂದ ತುಂಬ ನೀಟಾಗಿ ಕಾಣುತ್ತೆ.
ಬೇಕು ಅಂತಂದರೆ ಬೀಡ್ಸು ನೀವು ಹಿಂದೆ ಟ್ಯಾಗ್ ಇಡ್ತೀವಲ್ವ, ಡೋರಿಗಳಿಗೂ ಕೂಡ ನೀವು ಬೀಡ್ಸ್ ಹಾಕೋಬೋದು. ಬೀಡ್ಸ್ ಹಾಕೋತಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಅದಕ್ಕೆ ಬೀಡ್ಸ್ ಹಾಕಿಲ್ಲ, ನೀವು ಬೇಕು ಅಂತಂದರೆ ಹಾಕೋಬೋದು. ನೋಡಿ, ಈ ಥರ ವರ್ಕ್ಗಳು ಮಾಡಿಸ್ಕೊಂಡು ಹೊಲ್ಕೊಂಡ್ರೆ ಲೈಫ್ ಟೈಮ್ ಇರುತ್ತೆ ಇದು. ನಾವು ಮಾಮೂಲಿ ಪ್ಯಾಚ್ ವರ್ಕ್ ಮಾಡಿ, ಕೆಲವು ಸಿಂಪಲ್ ಸೀರೆಗಳಿಗೆ ಪ್ಯಾಚ್ ವರ್ಕ್ ಮಾಡಿ ಹೊಲಿಸ್ಕೊಳ್ಳಿ. ಜಾಸ್ತಿ ಅಮೌಂಟ್ ದುಡ್ಡು ತೊಗೊಂತು ಅಂತಂದರೆ ನೀವು ಅದಕ್ಕೆಲ್ಲ ವರ್ಕ್ ಮಾಡಿ ಹೊಲ್ಸ್ಕೊಂಡ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಲೈಫ್ ಟೈಮ್ ಇರುತ್ತೆ. ಯಾವುದೇ ರೀತಿ ಬಟ್ಟೆ ಈಜ್ಕೊಳ್ಳೋದು ಆ ಥರ ಎಲ್ಲ ಏನೂ ಆಗಲ್ಲ. ಇವಾಗ ತೋರಿಸ್ತಾ ಇದ್ದೀನಲ್ಲ ಒಂದು ಪಿಂಕ್ ಬ್ಲೌಸು, ಅದಕ್ಕೆ ಬಂದು 200 ತೊಗೊಂಡಿದ್ದೀನಿ. ಏನು ಇದಕ್ಕೆ ಇದಿಲ್ಲ, ಲೈನಿಂಗ್ ಹಾಕಿ ಈ ಹೊಲ್ದಿರೋದಷ್ಟೇ ಸಿಂಪಲಾಗಿ ಲೈನಿಂಗ್ ಹಾಕಿ ಯು ಶೇಪ್ ಇಟ್ಟು ಹೊಲ್ದಿದ್ದೀನಿ. ಇದಕ್ಕೆ ನಾನು 200 ತೊಗೊಂಡಿದ್ದೀನಿ. ವಿತೌಟ್ ಲೈನಿಂಗ್ ಸ್ಟಿಚ್ ಮಾಡಿದ್ರೆ ನಾನು 100 ರುಪೀಸ್ ತೊಗೊತೀನಿ. ಇದು ಲೈನಿಂಗ್ ಬ್ಲೌಸು 200. ಈ ಥರ ವರ್ಕ್ ಬ್ಲೌಸ್ಗಳಿಗೆಲ್ಲ ತುಂಬ ಕಾಸ್ಟ್ಲಿ ಇರೋದ್ರಿಂದ ಜಾಸ್ತಿ ತೊಗೊಳ್ಳೇಬೇಕಾಗುತ್ತೆ. ಮತ್ತು ನಾನು ಇದಕ್ಕೆಲ್ಲ ಸೈಡಲ್ಲೆಲ್ಲ ಇದಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇದಕ್ಕೂ ಕೂಡ ಪೀಕೋ ಎಲ್ಲ ಮಾಡಿದ್ದೀನಿ. ಪೀಕೋ ಮಿಷಿನ್ ನನ್ನ ಹತ್ರನೇ ಇರೋದ್ರಿಂದ ಎಲ್ಲ ಬ್ಲೌಸ್ಗಳಿಗೂ ಕೂಡ ಸ್ಟಿಚ್ ಮಾಡಿ ಮಾಡಿ ಎಲ್ಲೆಲ್ಲಿ ದಾರ ಬಿಡು ಕಳ್ಕೊಳ್ಳುತ್ತೆ, ಎಲ್ಲೆಲ್ಲಿ ನಾನು ಅಟ್ಯಾಚ್ ಮಾಡಿದ್ದೀನಿ ಅಲ್ಲೆಲ್ಲಕ್ಕೂ ಕೂಡ ನಾನು ಇದು ಮಾಡ್ಕೊಂಡಿದ್ದೀನಿ, ಪೀಕೋ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ.